ಎಲ್ರಿಗೂ ನಮಸ್ಕಾರ. ಯಾರಿಗೆಲ್ಲ ಕುದುರೆ ಅಂದರೆ ಇಷ್ಟ ಹೇಳಿ? ಯಾರಿಗೆ ಇಷ್ಟ ಇಲ್ಲ ಅಂತಲೇ ಕೇಳಬೇಕು. ಎಲ್ಲರೂ ಕುದುರೆನ ಇಷ್ಟಪಡ್ತೀವಿ. ಚಿಕ್ಕೋರಿದ್ದಾಗ ಆಟ ಆಡೋ ವಸ್ತು ಆಗಿ, ದೊಡ್ಡೋರಾದ್ಮೇಲೆ ಮನೆ ಕಟ್ಟುವಾಗ ವಾಸ್ತು ಆಗಿ, ಎಲ್ಲ ಕಡೆನೂ ಕುದುರೆ ಬೇಕು. ಜೊತೆಗೆ ಹಸು, ದನ, ಕರು ಇಂಥ ಸುತ್ತಮುತ್ತಲಿನ ಪರಿಸರದಲ್ಲಿ ಬೆಳೆಯೋದೇ ಖುಷಿ. ಇವತ್ತು ಬಂದಿರೋ ಜಾಗ ಚಾಂಪಿಯನ್ಸ್ ರಾಂಚ್. ಇಲ್ಲಿ ಫಿಶಿಂಗ್ ಮಾಡೋದಕ್ಕೆ ಕೂಡ ಆಪ್ಷನ್ ಇದೆ. ಹಾಗೆಯೇ ಫಿಶ್ಗಳಿರೋ ಕೊಳ ತುಂಬಾ ದೊಡ್ಡದಾಗಿ ಕೂಡ ಇದೆ. ಊಟ ಮಾಡಬೇಕು ಅಂತ ಅಂದಾಗ ನಾವು ಬರೀ ಊಟದ ಟೇಬಲ್ನ ಮಾತ್ರ ನೋಡಲ್ಲ, ಸುತ್ತ ಎನ್ವಿರಾನ್ಮೆಂಟ್ ಕೂಡ ನೋಡ್ತೀವಿ ಅಲ್ವಾ? ಇಲ್ಲಿ ನೀವು ಎಲ್ಲೇ ಕಣ್ಣು ಹಾಯಿಸಿದ್ರು ಸುತ್ತ ಗ್ರೀನ್ರಿನೇ ಕಾಣುತ್ತೆ. ನಾಯ್ಸ್, ಪೊಲ್ಯೂಷನ್, ಡಿಸ್ಟ್ರಾಕ್ಷನ್ ಏನೂ ಇಲ್ಲ. ಆಟ ಆಡ್ಲಿಕ್ಕಿರೋ ಚೆಸ್ಸು, ಬಟ್ ಈ ಚೆಸ್ನ ಎತ್ತೋದಕ್ಕೆ ಖಂಡಿತ ಶಕ್ತಿ ಬೇಕು. ಫ್ರೆಂಡ್ಸ್, ಫ್ಯಾಮಿಲಿ ಕುತ್ಕೊಂಡು ಮಾತಾಡೋಕ್ಕೆ ಬೇಕಿರೋ ಸ್ಪೇಷಿಯಸ್ ಜಾಗ. ಈ ಜಾಗ ಎಷ್ಟು ದೊಡ್ಡದಾಗಿದೆ ಅಂತ ಅಂದರೆ ಬೇಜಾರಾದರೆ ಆರಾಮಾಗಿಲ್ಲೇ ಮಲ್ಕೊಂಡ್ಬಿಡ್ಬೋದು. I hope ಯಾರಿಗೂ ಬೇಜಾರಂತೂ ಖಂಡಿತ ಆಗಲ್ಲ. ಇಲ್ಲಿನ ಇಂಟ್ರೆಸ್ಟಿಂಗ್ ಪಾರ್ಟ್ ಅಂತ ಅಂದರೆ ಇಲ್ಲಿ ಕಾಣ್ತಿರೋ ಮಾಡೆಲ್ಗಳಲ್ಲಿ ರೂಮ್ಸ್ ಇದೆ. ನೀವು ಸ್ಟೇ ಆಗೋದಾದರೆ ಈ ರೂಮ್ಸ್ನ ಆರಾಮಾಗಿ ತೊಗೋಬೋದು. ನಾವು fake horse to real horse.
Actually ನನಗೆ ಕುದುರೆ ಅಂದರೆ ಅಷ್ಟೊಂದೇನು ಇಷ್ಟ ಇಲ್ಲ, ಬಟ್ ಈ ಕುದುರೆ ನೋಡಿ ಯಾಕೋ ಸ್ವಲ್ಪ ಹತ್ರ ಬರ್ಬೇಕು ಅನ್ನಿಸ್ತು. ಇಷ್ಟೊತ್ತು ಚೆನ್ನಾಗೇ ಇತ್ತು, ಇವಾಗ ಯಾಕೋ ಹಿಂಗೆ ಮಾಡ್ತಿದೆ ಅಷ್ಟೇ. ಆ್ಯಕ್ಚುಲಿ ಇಲ್ಲಿರೋ ಕುದುರೆಗಳೆಲ್ಲ ಕಾಸ್ಟ್ಲಿ ಇದೆ, thirty three lakh twenty two lakh ಎಲ್ಲ ಇದೆ. ನನಗಂತೂ ಗೊತ್ತಿರಲಿಲ್ಲ ನಿಜವಾಗ್ಲೂ ಕುದುರೆಗೆ ಇಷ್ಟೊಂದು ರೇಟ್ ಅಂತ ಹೇಳ್ಬಿಟ್ಟು. ನಾವು ಅನ್ಕೊಂತೀವಿ ಸ್ಕೂಟಿನ ಅದು ಇದು ತೊಗೊಂಬಿಡ್ಬೋದು ಅಂತ ಹೇಳ್ಬಿಟ್ಟು, ಅದೇ ಬೆಟರು. ಕುದುರೆನೆಲ್ಲ ಸಾಕೋಕ್ಕಾಗಲ್ಲ, ದನ ಬೇಕಿದ್ರೂ ಸಾಕ್ಬೋದು ನಿಜವಾಗ್ಲೂ ಅದು. ಬಟ್ ತುಂಬ ಚೆನ್ನಾಗಿದೆ. ರೈಡೆಲ್ಲ ಮಾಡಿಲ್ಲ, ಯಾಕಂದರೆ ನನಗೆ ಭಯ. ಇದು ನಾನು ಎಳ್ಕೊಂಡು ಹೋಗ್ತಿದ್ಯೋ ನಾನು ಇದನ್ನ ಎಳ್ಕೊಂಡು ಹೋಗ್ತಿದ್ದೀನೋ ಗೊತ್ತಾಗ್ತಿಲ್ಲ. ಏನು ಮಾಡೋಕ್ಕಾಗಲ್ಲ, ನನಗಿಂತ ದೊಡ್ಡದಾಗಿದೆ ಅಂದರೆ ನಾನು ಎಳ್ಕೊಂಡು ಹೋಗೇ ಹೋಗುತ್ತೆ ಅಲ್ವಾ. ಬಟ್ ಚೆನ್ನಾಗಿದೆ. ಆದರೆ ಇದಕ್ಕೆ ಬೆಲ್ಲ ಅಂದರೆ ಇಷ್ಟ ಅಂತೆ, ಆವಾಗಲೇ ಕೊಟ್ಟು ತಿನ್ನಿಸಿದ್ರು.
ಎಲ್ಕೊಳ್ರಿ ಮೇಲೆ
ಬಾ,
ಇಲ್ಲಿ
ಮಣ್ಣೆಲ್ಲ ತಿಂತಿದ್ದಾವೆ.
ಮಣ್ಣು ತಿನ್ಬೇಡ ಆಯಿತಾ.
ಮಣ್ಣು ತಿನ್ನಲ್ಲ, ಹುಲ್ಲು ತಿನ್ನಲ್ಲ.
ಬೆಲ್ಲ ಬೇಕಾ ಹೇಳಿದರೆ ಒಂದು ಹತ್ತು ಕೆ ಜಿ ಬೆಲ್ಲನಾದರೂ ತೊಗೊಂಬರ್ಬೋದಾಗಿತ್ತು ಬರ್ತಾ.
ನಾನು
ಸರಿ ಆಯಿತು.
ಹಿಂಗೆ ಇಟ್ಕೊಳ್ಳಿ, ಇಲ್ಲಿ ಇಟ್ಕೊಳ್ಳಿ.
ಆ್ಯಕ್ಚುಲಿ ಕುದುರೆಗಳೆಲ್ಲ ಒಳ್ಳೆ ಕುದುರೆಗಳು ಇಲ್ಲಿರೋದು, ಬಟ್ ಕೋಪ ಬಂದರೆ ಮಾತ್ರ ತುಂಬ ಅಗ್ರೆಸಿವ್ ಅಂತೆ. ಅನ್ನ ಬಿಟ್ಬಿಟ್ಟೆ, ಪರವಾಗಿಲ್ಲ.
ಎತ್ತು ಹೋಗಲ್ಲ, ಪರವಾಗಿಲ್ಲ, ಎತ್ತು ಹೋಗಲ್ಲ.
ನಾನು ಅನ್ಕೊಂಡಿದ್ಯಾ
ಬಟ್ ತುಂಬ ಖುಷಿ ಆಯಿತು ನಿಜವಾಗ್ಲೂ. ನಾನು ಯಾವತ್ತೂ ಕುದುರೆ ಮುಟ್ಟಿಲ್ಲ, ಇದೇ ಫಸ್ಟ್ ಟೈಮು ಇಪ್ಪತ್ನಾಲ್ಕು ವರ್ಷದಲ್ಲಿ.
ಸಲ ಬಂದಾಗ ಮುಟ್ತೀಯ.
ಅಂದರೆ ಇಷ್ಟೊಂದು ಹತ್ತಿರ ಬಂದ್ಬಿಟ್ಟು ಮುಟ್ಬಿಟ್ಟು ಹಿಂಗೆಲ್ಲ ಆಟ ಆಡಿಲ್ಲ. ನನಗೆ ಆ್ಯಕ್ಚುಲಿ ಸ್ವಲ್ಪ ಪ್ರಾಣಿಗಳಂದರೆ ಭಯ, ಅದನ್ನು ನನಗೆ ಎಳಿಯೋಕೆ ಆಗ್ತಿಲ್ಲ, ಅದು ಅರ್ಥ ಆಗ್ತಿಲ್ಲ ಇಲ್ಲಿರೋರು ಯಾರಿಗೂ, ಏನು ಮಾಡಲಿ.
ನಾನು
ಇಲ್ಲೊಂದು ಹಾರ್ಸ್ ಇದೆ, ಇದು ಆ್ಯಕ್ಚುಲಿ ಪೋನಿ ಹಾರ್ಸ್ ಅಂತ ಅದ್ರದ್ದು ಕೆಟಗರಿ, ಬಟ್ ಇದ್ರ ಹೆಸರು ಜಾನಿ. ಅದು ಎಷ್ಟು ಪುಟಾಣಿ ಇದೆ ಅಂದರೆ ನಮ್ಮ ಮನೇಲೆಲ್ಲ ಕರು ಇರತ್ತಲ್ಲ ಅಷ್ಟು ಪುಟಾಣಿ ಇದೆ, ಇಷ್ಟೇ ಇಷ್ಟು. ಬನ್ನಿ ತೋರಿಸ್. ಬಂದು ಬಂದು ಪೋನಿ ಪುಟಾಣಿ, ಅಯ್ಯೋ ಕೂದಲು ಹಿಡ್ಕೊಂಡು ಎಳ್ಕೊಂಡ್ ಬರ್ತೀಯಾರೆ.
ಹ್ಞೂ ಈ ಥರ ಇಟ್ಕೊಳ್ಳಿ, ಈ ಥರ ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಅಯ್ಯೋ ಅಣ್ಣ, ಹ್ಞೂ ಗೊತ್ತ್ಯಾ? ಓ ಚಳವರಿ ಚಳವರಿ, ಎಂತ ಕ್ಯೂಟ್ ಇದೆ ಅಲ್ಲ, ಮಾತ್ರ ಫುಲ್ ಕ್ಯೂಟ್ ಇದೆ. ಅಣ್ಣ, ಇದೆಷ್ಟು ಲಕ್ಷ?
ಅದು ಕಮ್ಮಿ ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ ಅಂತ ಆರಾಮಾಗಿ ಸಾಕೊಂಬೋದು ನೋಡಿ. ಯಾರಿಗಾದ್ರೂ ಕುದುರೆಗಿದ್ರೆ ಇಷ್ಟ ಅಂದ್ರೆ ಮೂವತ್ತೈದು ಸಾವಿರದ ಪೋನಿ ಹಾರ್ಸ್ ಇದೆ, ಪುಟಾಣಿ ಹಾರ್ಸ್. ಕರ್ಕೊಂಬಂದು ಹುಲ್ಗಿಲ್ ಕೊಟ್ಟು ಸಾಕೊಂಬಿಡಿ ಮನೇಲಿ. ಆದ್ರೆ ಖರ್ಚು ಅಷ್ಟೇ, ಲಾಭ ಏನಿಲ್ಲ.
ಇಲ್ಲಿರೋ ಕರು ಕರೆದ ತಕ್ಷಣ ಏನೋ ಬಂತು, ಆದರೆ ಮುಂದೆ ಮಜಾ ಇದೆ ನೋಡಿ. ಇದು ಚಾಂಪಿಯನ್ಸ್ ಗ್ರೂಪ್ನ ಗೋಶಾಲೆ. ಇಲ್ಲಿ ದನ, ಕರು, ಹಸುನ ಸಾಕಿದ್ದಾರೆ. ಹಸು ಕರು ಆಗಲಿ ಕರೆದ ತಕ್ಷಣ ಏನೋ ಬರತ್ತೆ, ಆದರೆ ಆಮೇಲಿಂದನೇ ಇರೋದು. ನಾನೇನೋ ಸ್ವಲ್ಪ ಕ್ಲೋಸ್ ಫ್ರೆಂಡ್ಲಿ ಆಗಿ ಮೂವ್ ಆದೆ. ನೆಕ್ಸ್ಟ್ ನೋಡಿ ಮಜಾ ತೋರ್ಸತ್ತೆ ಈಗ. ಸ್ವಲ್ಪ ಹೊತ್ತು ಆರಾಮಾಗಿ ಆಟ ಆಡ್ತು, ಆಮೇಲೆ ಅದ್ರ ಖುಷಿಗೆ ಈ ಥರ ಗುದ್ದುಬಿಡ್ತು. So sad of me.
ಬಾ. ಬಾ. ಬೇಡ ಹೋಗು, ನೀನು ಗುದ್ದುತ್ತೀಯ ನನಗೆ ಗೊತ್ತಾಯ್ತು. ನೀನು ಇಟ್ಕೊಂಡು ಸ್ವಲ್ಪ ಮುಂದೆ ಬಂದ, ಆಮೇಲೆ ಇಲ್ಲಿ ಕಾಣ್ತು ಹಾರ್ಸ್ ರೈಡ್ ಅಂತ ಹೇಳ್ಬಿಟ್ಟು. ಹಾರ್ಸ್ ರೈಡ್ ಏನು ನಾನು ಮಾಡಲ್ಲ, ಸುಮ್ಮನೆ ನೋಡ್ಲಿಕ್ಕೆ ಅಂತ ಬಂದೆ. ನಿಮಗೂ ತೋರಿಸ್ತೇನೆ. ಹಾರ್ಸ್ ರೈಡ್ ಮಾಡೋಕ್ಕೆ ಜಾಗ ಸ್ವಲ್ಪ ಚಿಕ್ಕದು ಅನ್ಸ್ಬೋದು, ಆದರೆ ಅದು ಆ್ಯಕ್ಚುಲಿ ಚಿಕ್ಕದಿಲ್ಲ ನೋಡಿ. ಗಾಳಿ ಮಾತ್ರ ತುಂಬ ಚೆನ್ನಾಗಿದೆ, ಫುಲ್ಲು ರಿಲ್ಯಾಕ್ಸ್ ಫೀಲು. ಸುತ್ತಮುತ್ತ ಯಾರೂ ಇಲ್ಲ, ಒಂದು ನಾಯಿ ಕೂಡ ಓಡಾಡ್ತಾ ಇಲ್ಲ ಇಲ್ಲಿ. ಅಷ್ಟು ನಿರ್ಜನ ಪ್ರದೇಶ. ಆದರೆ ನಿರ್ಜನ ಅಲ್ಲ, ಸುಮ್ಮನೆ ಹಂಗೆ ನಿರ್ಜನ, ನಿರ್ಜನ ಥರ, ಆದರೆ ನಿರ್ಜನ ಅಲ್ಲ. ಗಿಡ ಮರ ಹಲ್ಲಿ ಪಲ್ಲಿ ಹಕ್ಕಿ ಪಕ್ಷಿ ಎಲ್ಲ ಇದ್ದಾವೆ, ಬಟ್ ಕಣ್ಣಿಗೆ ಕಾಣಲ್ಲ ಅಷ್ಟೇ, ಹುಟ್ಟಿದಾವೆ. ತಂಗಾಳಿಯಲಿಂದು ಸಾಂಗ್ ನೆನಪಾಗ್ತಿದೆ.